ನಮಸ್ಕಾರ ಸ್ನೇಹಿತರೆ, Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಬೆಳೆ ಉತ್ತಮ ಇಳುವರಿ ಮತ್ತು ಉತ್ತಮ ಗುಣಮಟ್ಟದಿಂದಿರಬೇಕಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಇವತ್ತು ನಾವು ಸಿಜೆಂಟಾ ಕಂಪನಿಯ ಒಂದು ಪ್ರಮುಖ ಬಯೋಸ್ಟಿಮ್ಯುಲೇಟ್ ಆದ ಇಸೆಬಿಯನ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಇದು ಕೇವಲ ಟಾನಿಕ್ ಅಲ್ಲ, ಇದು ನಿಮ್ಮ ಸಸ್ಯಕ್ಕೆ ಬೇಕಾದ ಅಮಿನೋ ಆಸಿಡ್. ಇದು ಹೇಗೆ ಕೆಲಸ ಮಾಡುತ್ತದೆ, ಇದರಿಂದ ಯಾವ್ಯಾವ ಲಾಭಗಳಿವೆ, ಡೋಸೇಜ್ ಎಷ್ಟು ಮತ್ತು ಯಾವಾಗ ಬಳಸಬೇಕು, ಇವೆಲ್ಲವುದನ್ನು ವಿವರವಾಗಿ ನೋಡೋಣ. Isabion mode of action and benefits. ಇದು ಸಸ್ಯಗಳ ಬೆಳವಣಿಗೆ ಮತ್ತು ಉತ್ಪಾದನೆಯ ಗುಣಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇಸಬಿಯನ್ ಸಸ್ಯದ ಒಳಭಾಗಕ್ಕೆ ಪ್ರವೇಶಿಸಿ ಹಲವಾರು ಹಂತಗಳಲ್ಲಿ ಸಸ್ಯಕ್ಕೆ ಸಹಾಯ ಮಾಡುತ್ತದೆ. ಬೇರುಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ, ಕಾಂಡ ಮತ್ತು ಗ್ರೋತ್ ಬರಲು ಸಹಾಯ ಮಾಡುತ್ತದೆ, ಹೆಚ್ಚು ಹೂಗಳು ಮತ್ತು ಕಾಯಿಗಳು ಕಟ್ಟಲು ಪ್ರೇರೇಪಿಸುತ್ತದೆ, ಹೂ ಮತ್ತು ಕಾಯಿಗಳ ಉದುರುವಿಕೆಯನ್ನು ಕಡಿಮೆ ಮಾಡುತ್ತದೆ. ಇಸಬಿಯನ್ ಬಳಸುವುದರಿಂದ ಅತಿಯಾಗಿ ಇಳುವರಿ ಪಡೆಯಬಹುದು. ಇಸಬಿಯನ್ ಬಳಸಿದರೆ ಬಿಸಿಲೇ ಮತ್ತು ಮಳೆ ಏನೇ ಇರಲಿ, ಕೀಟ ರೋಗಗಳು ದಾಳಿಯಂತಹ ಪರಿಸರ ಒತ್ತಡಗಳಿಂದ ಸಸ್ಯವನ್ನು ರಕ್ಷಿಸುತ್ತದೆ ಮತ್ತು ಹಾನಿಯಾದ ನಂತರ ಸಸ್ಯವನ್ನು ಬೇಗನೆ ರಿಕವರಿ ಮಾಡಲು ಸಹಾಯ ಮಾಡುತ್ತದೆ. ನಿಮ್ಮ ಬೆಳೆ ಒತ್ತಡವನ್ನು ಸುಲಭವಾಗಿ ನಿಭಾಯಿಸಲು ಮತ್ತು ಕಾಯಿಗಳು ದಪ್ಪವಾಗಿ ಹೆಚ್ಚು ಹೊಳೆಯುವಂತೆ ಮಾಡುತ್ತದೆ. ಇಸೆಬೆಯನ್ನು ಯಾವ್ಯಾವ ಬೆಳೆಗಳಲ್ಲಿ ಬಳಸಬಹುದೆಂದರೆ ದ್ರಾಕ್ಷಿ, ಮಾವು, ಸೇಬು, ದಾಳಿಂಬೆ, ಟೊಮೊಟೊ, ಮೆಣಸಿನಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಈರುಳ್ಳಿ. ಡೋಸೇಜ್ ಪ್ರಮಾಣ ನೋಡೋಣ. ಇಸೆಬಿಯನನ್ನು ಮುಖ್ಯವಾಗಿ ಪ್ರತಿ ಎಕರೆಗೆ ಮುನ್ನೂರರಿಂದ ನಾಲ್ನೂರು ಎಮ್ ಎಲ್ ಅಂತೆ ಸಿಂಪಡಿಸಬೇಕು ಅಥವಾ ಎರಡರಿಂದ ಮೂರು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಇಸಬಿಯನ್ನು ಯಾವ್ಯಾವ ಹಂತಗಳಲ್ಲಿ ಬಳಸಬಹುದೆಂಬುದು ನೋಡೋಣ. ಸಸಿ ನೆಟ್ಟಿದ ನಂತರ, ಹೂ ಬಿಡುವ ಹಂತದಲ್ಲಿ, ಕಾಯಿ ಕಟ್ಟುವ ಹಂತದಲ್ಲಿ ಬಳಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ Chinnu Farming ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು ರೈತರೇ. ಜೈ ಜವಾನ್, ಜೈ ಕಿಸಾನ್.